ಕಂದಾಯ ಅಧಿಕಾರಿಗಳ ಎಡವಟ್ಟು, ಕಂಗಾಲಾದ ರೈತ ಕುಟುಂಬಗಳು. ಸರ್ಕಾರದಿಂದ ಜಮೀನು ಮಂಜೂರಾದರೂ ವಿವಾದವೊಂದು ಬಗೆಹರಿಯದೆ ಹಾಗೆ ಉಳಿದಿದೆ. ರೈತರು ಮತ್ತು ವಕೀಲರ ನಡುವೆ ಸರ್ಕಾರಿ ಜಮೀನಿಗಾಗಿ ಹಗ್ಗ ಜಗ್ಗಾಟ ನಡೀತಾ ಇದೆ. ದೇವನಹಳ್ಳಿ ಪಟ್ಟಣದ ಸರ್ವೆ ನಂಬರ್ 134ರ ಜಮೀನು ಸಂಬಂಧ ವಿವಾದ ಭುಗಿಲೆದ್ದಿದೆ. ವಿವಾದದ ಸುಳಿಯಲ್ಲಿ ಸುಮಾರು 10 ಎಕರೆ ಜಮೀನು ಇದಾಗಿದ್ದು, 1984ರಲ್ಲಿ ರೈತರಿಗೆ ಸರ್ಕಾರದಿಂದ ಮಂಜೂರಾಗಿದ್ದ ಸರ್ಕಾರಿ ಜಮೀನು ಇದಾಗಿದೆ. ಮಂಜೂರಾತಿ ನಿಯಮಗಳ ಉಲ್ಲಂಘನೆಯಾಗಿದೆ ಎಂದು ದೇವನಹಳ್ಳಿ ತಹಸೀಲ್ದಾರರು ಆದೇಶವನ್ನು ನೀಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ನ್ಯಾಯಾಲಯವನ್ನು ನಿರ್ಮಾಣ ಮಾಡಲು ಜಮೀನನ್ನು ಮೀಸಲಿಡಲಾಗಿದೆ. ತಹಸೀಲ್ದಾರ್ ಆದೇಶವನ್ನು ಪ್ರಶ್ನಿಸಿ ರೈತರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ರೈತರ ಸ್ವಾಧೀನಕ್ಕೆ ಯಾರೂ ಸಹ ಅಡ್ಡಿಪಡಿಸಬಾರದು ಎಂದು ಹೈಕೋರ್ಟ್ ಪೀಠ ಆದೇಶ ನೀಡಿದೆ. ಆದೇಶ ಇದ್ದರೂ ಸರ್ವೆ ಕಾರ್ಯಕ್ಕೆ ಭೂಮಾಪನ ಇಲಾಖೆ ಮುಂದಾಗಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೈಕೋರ್ಟ್ ಆದೇಶ ಇರುವ ಕಾರಣ ಸರ್ವೆ ಕಾರ್ಯ ಮಾಡಬಾರದು ಎಂದು ರೈತರು ಆಗ್ರಹಪಡಿಸಿದ್ದಾರೆ. ನ್ಯಾಯಾಲಯ ಬೇಕು, ಆದರೆ ರೈತರ ಜಾಗದಲ್ಲಿ ಬೇಡ ಎಂದು ರೈತರು ಒತ್ತಾಯಿಸಿದ್ದಾರೆ. ಬೇರೆ ಸರ್ಕಾರಿ ಜಾಗದಲ್ಲಿ ನ್ಯಾಯಾಲಯ ನಿರ್ಮಾಣಕ್ಕೆ ರೈತರು ಆಗ್ರಹಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಈ ಘಟನೆ ನಡೆದಿದ್ದು ಪ್ರತಿಭಟನೆ ಉಂಟಾಗಿದೆ.
ಬೇಕೇ ಬೇಕು, ಬೇಕೇ ಬೇಕು.
ಏನು ಹೇಳಬೇಕು, ಏನೇ ಮಾಡಿದ್ರು ಇದಕ್ಕೋಸ್ಕರ ಇದನ್ನ ನಂಬ್ಕೊಂಡು ತುಂಬ ಜನ ಇದ್ದಾರೆ. ಇದಿಲ್ಲ ಅಂದರೆ ಅವರೇ ಇರಲ್ಲ. ಇವಾಗ ಇದು ಜಮೀನು ಕಿತ್ಕೊಂಡ್ಲೇಬೇಕಾ ಇಲ್ಲ ಇವ್ರ ಪ್ರಾಣ ಕಳ್ಕೊಂಡ್ಲೇಬೇಕಾ ಅಂತ ಅವ್ರು ಡಿಸೈಡ್ ಮಾಡ್ಬೇಕಷ್ಟೇ. ಇದು ಅನ್ಯಾಯ ಆಗ್ತೈತೆ. ಯಾವುದೇ ಕಾರಣಕ್ಕೂ ಇದನ್ನ ಆಗಕ್ಕೆ ನಾವು ಬಿಡಲ್ಲ. ಏನಾದ್ರೂ ಸರಿನೇ, ಸತ್ರು ಸರಿನೇ, ಬದುಕಿದ್ರು ಸರಿನೇ. ಈ ತಾಯಿ ಅಜ್ಜಿ, ವಯಸ್ಸಾಗಿರೋ ಅಜ್ಜಿ, ಇವ್ರ ಮಕ್ಳೇ ಸಾಯೋ ಪರಿಸ್ಥಿತಿ ಅಲ್ಲ ಅವ್ರೆ. ಆದ್ರೂ ಇವಾಗ ಇರೋ ಇಷ್ಟಾಗ್ಲ ಜಮೀನ್ಗೋಸ್ಕರ ತುಂಬಾ ಜನ ಅವ್ರೆ. ಇದನ್ನೇ ಕಿತ್ಕೊಂಡ್ಮೇಲೆ ಇನ್ನು ಜನ ನಾವಿದ್ರೆ ಏನು, ಸತ್ರೆ ಏನು? ಅದ್ ಬಿಟ್ರೆ ನಮ್ಗೆ ಇನ್ಯಾವ್ದು ಇಲ್ಲ. ಕಿತ್ಕೊಂತಾರ, ನಮ್ಮನ್ನ ಸಾಯಿಸ್ತಾರ, ಅದು ಅವ್ರಿಗೆ ಸಂಬಂಧಪಟ್ಟಿರೋದು. ನಮ್ಗೆ 1.5 ಎಕರೆ ಇದೆ. ಅದನ್ನ ಬಿಟ್ರೆ ಇದು ಸುಮಾರು ಒಂದು 50 ಜನ, ಈ 1.5 ಎಕರೆಗೆ 50 ಜನ ವಾರಸ್ದಾರಿದ್ದಾರೆ. ಅದ್ ಬಿಟ್ರೆ ಬೇರೆ ಏನು ಇಲ್ಲ ನಮ್ಗೆ. ನಾವು ಬದುಕ್ಬೇಕಾ ಸಾಯ್ಬೇಕು? ಇದನ್ನ ನಂಬ್ಕೊಂಡು ಇಷ್ಟು ವರ್ಷದಿಂದ ನಾವು ಹೊಲ ಮಾಡ್ತಾ ಇದ್ವಿ. 7 ವರ್ಷದಿಂದ ಹೊಲ ಮಾಡೋದನ್ನು ಕಿತ್ಕೊಂಡ್ರು. ನಮ್ಗೆ ಅದ್ ಬಿಟ್ರೆ ಬೇರೆ ಇನ್ನೇನು ಇಲ್ವೇ ಇಲ್ಲ. ದುಡಿಬೇಕು, ತಿನ್ಬೇಕು. ಬೇರೆ ಕಡೆ ಎಲ್ಲಾದ್ರೂ ಮಾಡ್ಕೊಂಡ್ಲಿ, ಸುಮಾರು ಕಡೆ ಜಾಗ ಐತೆ. ಈ ಜಾಗ ಯಾವ್ದೇ ಕಾರಣಕ್ಕೂ ಕೊಡಲ್ಲ. ಕೊಡೋದಾದ್ರೆ ಅವ್ರು ನಾವು ಎಷ್ಟು ಜನ ಈ ವಾರಸ್ದಾರಿದ್ದಾರೆ ಅವರೆಲ್ಲ ಸಾಯ್ತಾರೆ. ಇದಂತೂ 100%. ನನ್ನ ಹೆಸರು ರಾಜೇಶ್ವರಿ.
ಇವತ್ತಿನ ಹೋರಾಟ ಏನು ಅಂತಂದರೆ, ಮೊದಲನೇದಾಗಿ ಇಲ್ಲಿರ್ತಕ್ಕಂಥ ಸರ್ವೆ ನಂಬರ್ 134 ಜಾಗ ಏನಿದೆ, 1982ರಲ್ಲಿ 66 ಜನಕ್ಕೆ ಸ್ಯಾಂಕ್ಷನ್ ಆಗಿತ್ತು.
ಅದಾದ ನಂತರ ಸುಮಾರು ರೈತರಿಗೆ ಏನು ಜಿಲ್ಲಾಧಿಕಾರಿಗಳು ಮತ್ತು ಅವ್ರ ತಂಡ ಎಲ್ಲ ಇದೆ, ಅವರೆಲ್ಲ ಸೇರಿ ಗೋಮಾಳದಲ್ಲಿರ್ತಕ್ಕಂಥ ಜಾಗಗಳನ್ನು ಕಿಮ್ಮತ್ತು ಕಟ್ಟಿಸ್ಕೊಂಡು ಸಾಗುವಳಿ ಚೀಟಿಗಳನ್ನು ವಿತರಣೆ ಮಾಡಿದರು. 2008ರಲ್ಲಿ ನಮ್ಮ ತಹಶೀಲ್ದಾರ್ ಅವರು ಸುಮೋಟೋ ಕೇಸ್ ಹಾಕಿದರು. ಏನು ಇಲ್ಲಿ ಮಂಜೂರು ಮಾಡಿರ್ತಕ್ಕಂಥದ್ದು ಸರಿಯಲ್ಲ, ಮುನ್ಸಿಪಲ್ ಕೌನ್ಸಿಲ್ ಲಿಮಿಟಿಂದ 3 ಕಿಲೋಮೀಟರ್ ಒಳಗಡೆ ಇದೆ ಅಂತ. ನಾವು ಕೂಡ ಎಲ್ಲ ಅಧ್ಯಯನ ಮಾಡಿ, ನಮ್ಮ ಅಡ್ವೊಕೇಟ್ಸ್ ಕೂಡ ಎಲ್ಲ ಅಧ್ಯಯನ ಮಾಡಿದ್ರು. ಅಧ್ಯಯನ ಮಾಡಿದಾಗ 2004ರಲ್ಲಿ ಗೆಸ್ಟೆಡ್ ನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು, ದೇವನಹಳ್ಳಿ ಪುರಸಭೆ 2004ರಲ್ಲಿ ಡಿಸೆಂಬರಲ್ಲಿ ಬಂದಿರತಕ್ಕಂಥದ್ದು. ಆ ಕಾಪಿಗಳು ಕೂಡ ನಮ್ಮ ಹತ್ರ ಇದೆ. ಇದನ್ನೆಲ್ಲ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ 2021ರಲ್ಲಿ ತೆಗೆದುಕೊಂಡ್ಬಂದಾಗ ಮಂಜೂರಾತಿ ಸರಿ ಇದೆ. 2004ಕ್ಕಿಂತ ಮುಂಚೆ 1983 ಯಾವಾಗ, 2004 ಯಾವಾಗ? ಸೊ 2004 ಡಿಸೆಂಬರ್ಗಿಂತ ಮುಂಚೆ ಏನು ಗೆಸ್ಟೆಡ್ ನೋಟಿಫಿಕೇಷನ್ ಆಯಿತು, ದೇವನಹಳ್ಳಿ ಪುರಸಭೆ ಅಂತ ಅಧಿಕೃತವಾಗಿ ಅನೌನ್ಸ್ ಆಯಿತು. ಅದಕ್ಕೆ ಮುಂದೆ ಮುಂಚಿತವಾಗಿ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದು ಸರಿ ಇದೆ ಅಂತಕ್ಕಂಥದ್ದನ್ನ ಜಿಲ್ಲಾಧಿಕಾರಿಗಳು ಪರಿಗಣಿಸಿ ಎಲ್ಲ ರೈತರಿಗೂ ಕೂಡ ಒಂದು ಜಾಗವನ್ನು ಸರಿ ಇದೆ ಅಂತ ಹೇಳಿದ್ರು. ಇದಾದ ನಂತರ ಏನಾಯಿತು ಏನೂ ಗೊತ್ತಿಲ್ಲ. ಜಿಲ್ಲಾ ಕೋರ್ಟ್ಗೆ ಅಂತಂದು ಸುಮಾರು ಒಂದು 10 ಎಕರೆನ ಇಷ್ಟ ಬಂದಂಗೆ ಹಿಂಗೆ ಹಿಂಗೆ ಹೆಂಗೆ ಬೇಕೋ ಹಂಗೆ ಸ್ಕೆಚ್ಚಲ್ಲಿ ನಮ್ಮ ತಾಲೂಕು ಆಫೀಸ್ನ ಏನು ಮಾಡಿದರು, ಸ್ಕೆಚ್ ಹಾಕ್ಬಿಟ್ಟು ಇಲ್ಲಿ ಮೆಷರ್ಮೆಂಟ್ ಮಾಡಲಿಕ್ಕೆ ಬಂದರು. ಇಲ್ಲಿರ್ತಕ್ಕಂಥವರೆಲ್ಲ ಕೂಡ ಎಲ್ಲರ ಹತ್ರ ಸಾಗುವಳಿ ಚೀಟಿ ಇದ್ದಾವೆ, ಎಲ್ಲರೂ ಇದೀವಿ ಸರ್. ಇವ್ರು ಎಲ್ಲೆಲ್ಲಿ ಗುರುತು ಮಾಡಿದಾರೆ ಎಲ್ಲರಿಗೂ ಕೂಡ ಇಲ್ಲಿ ನಾವು ಸುಮಾರು ಅಲ್ಲ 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 ಸುಮಾರು ಒಂದು 12 ಜನ ರೈತರದ್ದು ಸುಮಾರು 10 ಎಕರೆ ಜಾಗ. ಸೊ ಆಗೇನಾಯಿತು ಅಂತಂದರೆ ನಾವೆಲ್ಲರೂ ಕೂಡ ನಾವು ಹೈಕೋರ್ಟ್ಗೆ ನಾವೆಲ್ಲನೂ ಕೂಡ ನಾವು ಸ್ಟೇ ತೆಗೆದುಕೊಂಬಂದ್ವಿ. ಇದರಲ್ಲಿ ಈಗ ಏನಿಲ್ಲಿ ಈಗ 3 ಎಕರೆ ಚಿಲ್ಲರೆ ಇದೆ, ಇದರಲ್ಲಿ 1 ಎಕರೆ ಮಾತ್ರ ಕ್ಯಾನ್ಸಲ್ ಮಾಡಿದ್ದಾರೆ. ಏನಂತ ಕ್ಯಾನ್ಸಲ್ ಮಾಡಿದ್ದಾರೆ? 3 ಕಿಲೋಮೀಟ್ರ್ ಒಳಗಡೆ ಬರ್ತಾ ಇದೆ ಅಂತ. ಯಾವಾಗ ಮಾಡಿರ್ತಕ್ಕಂಥದ್ದು? ಹೋದ ತಿಂಗಳು. ಯಾರು ನಮ್ಮ ತಹಶೀಲ್ದಾರರು ಅಪರ ಜಿಲ್ಲಾಧಿಕಾರಿಗಳಿಗೆ ನೋಟಿಸನ್ನ ಕಳಿಸಿರ್ತಕ್ಕಂಥದ್ದು. ಈಗ ಜಸ್ಟ್ ಒಂದು ತಿಂಗಳಿಂದ ನಮ್ಮ ತಹಶೀಲ್ದಾರರು 3 ಕಿಲೋಮೀಟರ್ ಒಳಗಡೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದಾರೆ. 2021ರಲ್ಲಿ ಜಿಲ್ಲಾಧಿಕಾರಿಗಳು ಇಲ್ಲ ಎಲ್ಲ ಸರಿಯಾಗಿದೆ ಅಂತ ಹೇಳಿದ್ದಾರೆ. ಇದೆಷ್ಟು ಮಾತ್ರ ಸರಿ. ಜೊತೆಗೆ ಇವತ್ತು ನಮ್ಮ ಗಮನಕ್ಕೆ ಬಂದಿದೆ ಏನಂತ, ಇವತ್ತಿನ ತಾಲೂಕು ಆಫೀಸಿಂದ ಸರ್ವೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ. ಒಂದು ವಿಚಾರ ಇವ್ರು ಯಾರಿಗೂ ಗೊತ್ತಿಲ್ಲ, ಈ ಎಲ್ಲ ಜಮೀನುಗಳು ಕೂಡ ಹೈಕೋರ್ಟ್ನಲ್ಲಿ ಸ್ಟೇ ಇದೆ. ಅವ್ರು ಬಂದು ಇವತ್ತೇನಾದ್ರು ಮೆಜರ್ಮೆಂಟ್ ಮಾಡ್ತಾರೆ ಇನ್ನೊಂದು ಮತ್ತೊಂದಂದರೆ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಗಮನಕ್ಕೆ ತರೋದಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿರ್ತಕ್ಕಂಥವರೆಲ್ಲ ರೈತರು, ಭೂ ಮಂಜೂರಾತಿ ಆಗಿದೆ. ಅದೇನು ಕಮಿಟಿ ಇತ್ತು, ಕಮಿಟಿ ಪ್ರಕಾರ ಕಿಮ್ಮತ್ತನ್ನು ಕಟ್ಟಿ ರೈತರು ಮಾಡಿರ್ತಕ್ಕಂಥದ್ದು. 134 ಸರ್ವೆ ನಂಬರ್ನಲ್ಲಿರ್ತಕ್ಕಂಥ ಯಾವೊಬ್ಬ ರೈತರದ್ದು ಕೂಡ ಯಾವುದೇ ಕಾರಣಕ್ಕೆ ಸರ್ಕಾರ ಯಾವುದೇ ಉದ್ದೇಶಕ್ಕೆ ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ.
ಸರ್, ಈಗ 1 ಎಕರೆ ಯಾಕೆ ಕ್ಯಾನ್ಸಲೇಷನ್ ಆಯ್ತು?